ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಇದ್ರೂ ಸದಕ ಸಾವಿರಾರು ರೈತರ ಇಲ್ಲಿ ಜಮಾವಣೆಗೊಂಡಾರ. ತಮ್ಮ ಮನಿ ಬಾಳೆ ಬಿಟ್ಟು ಕೇಸಿಂದ ಇಲ್ಲಿ ಸರ್ಕಲ್ದಾಗ ಮಳೆ ಆಗಿಲ್ಲ ನಾವು ನಿಂತದ್ದು ಎಲ್ಲರೂ. ಇವತ್ತ ಇಲ್ಲಿ ಇವರಿಗೆ ಕನ್ಫರ್ಮ್ ಆದಂಥ ಸಂದರ್ಭ ಹದಿನೈದು ಟ್ರ್ಯಾಕ್ಟರ್ಗಳು ಇವತ್ತು ತುಂಬ ಮಹಾರಾಷ್ಟ್ರಕ್ಕೆ ಹೋಗುವಂಥ ಸಂದರ್ಭದಾಗ ಇಲ್ಲಿ ಟ್ರ್ಯಾಕ್ಟರ್ ಎಲ್ಲ ನಮ್ಮ ವಿವಿಧ ಸಂಘಟನೆಗಳು, ವಕೀಲ ಸಂಘಟನೆಯವರು, ನಮ್ಮ ರೈತರು ಎಲ್ಲರೂ ಸೇರಿ ಕೇಸಿಂದ ಇವತ್ತು ಟ್ರ್ಯಾಕ್ಟರ್ ತರಿಸುವಂಥ ಕೆಲಸ ಮಾಡ್ಯಾರು. ಈ ನಮ್ಮ ಸರ್ಕಾರ ನಮಗೆ ಏನು ಮಾಡತೈತಪ್ಪ ಅಂದ್ರೆ ಚಳ್ಳಿ ಅಂತ ತಿನ್ಸತೈತಿ. ಇವತ್ತು ಮೂರು ದಿವಸ ಆತು ನಮಗೆ ಸುಳ್ಳು ಹೇಳ್ತಾ ಇದ್ದಾರೆ ಪದೇ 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 ಪದೇ. ಹರ್ಯಾಕ ಕೊಡ್ತಾರಂದ್ರೆ ಸಣ್ಣ ಮಕ್ಕಳು ಚಾಕ್ಲೇಟ್ ಕೊಡ್ತಾರಲ್ಲ, ಒಂದು ಚಾಕ್ಲೇಟ್ ಕೊಡೋದು, ಒಂದು ಪಾಪಡಿ ಕೊಡೋದು. ಈ ಚಾಕ್ಲೇಟ ಪಾಪಡಿ ಬಿಸ್ಕಿಟ್ ತಯಾರು ಮಾಡಿದ ಮಕ್ಕಳು ನಾವ. ಇದನ್ನ ನೀವು ಮೊದಲು ಅರ್ಥ ಮಾಡ್ಕೋರಿ. ನಮ್ಮ ವಸ್ತುನ ನಮಗೆ ಕೊಡಾತೀರಿ ನೀವು. ನಿಮ್ಮನ್ನ ಸರ್ಕಾರ ಇವತ್ತು ಮಾಡಿದವರು ರೈತರನ್ನ, ಮಂತ್ರಿನ ಮಾಡಿದವರು ರೈತರನ್ನ. ಇವತ್ತೇನು ನೀವು ಜಿಲ್ಲಾಧಿಕಾರಿ ಕೈಯಾಗ ಒಂದು ಪವರ್ ಕೊಡ್ರಿ, ಇಲ್ಲ ನೀವಾರ ಘೋಷಣೆ ಮಾಡ್ರಿ. ಈ ನೀವು ಪದೇ ಪದೇ ರೈತರನ್ನ ನೀವು ಏನೋ ಮಳೆ ಆಗತೈತೆ ಅಂದ್ಕೂಡಲೇ ನೀವು ನಾಟಕ ಮಾಡತ್ತೀರಿ. ಹೆಂಗಾರು ಹಸಿ ಐತಿ ಇವರ ಬಡ್ದಾಡ್ಲತ್ ನಾ ಎಂದೂ ಹಂಗೆ ಮಾಡಿದ್ರು ನಾವು ಶಾನ್ಯರದು ರೈತರ. ತತ್ಕ್ಷಣ ಎತ್ಕೊಂಡ್ ಕೇಸಿಂದ ನಾಳೆ ಹೊತ್ತೇರ್ ಕುಡ್ದ ನಾಳೆ ನಮ್ಮದ ನಾಡು ಹಬ್ಬ ಐತೆ. ರಾಜ್ಯೋತ್ಸವದಾಗ ಎಲ್ಲ ರೈತರಿಗೆ ಸಿಹಿ ಸುದ್ದಿಯನ್ನು ಕೊಡ್ಬೇಕು. ಮಹಾರಾಷ್ಟ್ರ ಮಾದರಿ ಒಳಗೆ ನಿಮಗೆ ಬಿಲ್ ಘೋಷಣೆ ಪಡಪ್ಪ ಅಂತ ಸಿಹಿ ಸುದ್ದಿ ಕೊಡ್ರಿ. ಇಲ್ಲಪ್ಪ ಅಂತಂದ್ರ ಈ ಸಾರಿ ಎಲ್ಲ ರೈತರ ನಾವು ಕರೆ ಕೊಡಾತು, ಮನಿಗೆ ಒಬ್ಬ ರೈತರು ಹೊರಗೆ ಬರ್ರಿ, ಮನಿಗೆ ಒಬ್ಬ ರೈತರು ಹೊರಗೆ ಬರ್ರಿ, ನಮ್ಮ ಬದುಕು ನಾವು ಕೇಳೋಣ. ಯಾಕೆ ಈ ಮಾತು ಹೇಳ್ತಾನ, ನಮ್ಮ ರೈತ ಕುಲಬಂದರಿಗೆ ಒಂದು ಕಿವಿ ಮಾತು ಹೇಳ್ತಾನ. ನಾವು ಮನ್ಯಾಗ ನಾವು ಅಣ್ಣ ತಮ್ಮರು ಬ್ಯಾರೆ ಅದು ಅಂದ್ರ ನಾವು ಅಣ್ಣ ತಮ್ಮ ಹೆಂಗ ನಾವು ಸೂಜಿ ಮುರಿದು ಪಾಲ ತಗೋತಿಲ್ಲ, ಆದ್ರೆ ನಮ್ಮ ಪಾಲ ನಾವು ಕೇಳಕ್ ಅಂಜಾತೀವಿ. ಇಲ್ಲಿ ಒಬ್ಬೊಬ್ರು ಬಂದು ದೂರ ನಿಂತ ಡೊಕ್ಕೊಂದು ಅಂಗಡಿಯಾಗ, ಏ ನನ್ನ ಮೋದಿ ಬೈ ಟಿವಿ ಆಗತ್ತೇಳಿ, ಹಂಗ ಯಾರೂ ಮಾಡಕ್ ಹೋಗ್ಬಾಡ್ರಿ. ಇದು ಬ್ರಿಟಿಷರ ಕಾಲಲ್ಲ, ಇದು ಪ್ರಜಾಪ್ರಭುತ್ವ ಐತಿ. ಪ್ರಜೆಗಳಿಗೋಸ್ಕರ, ಪ್ರಜೆಯಿಂದ ಪ್ರಜೆಗಳಿಗಾಗಿ ನಾವು ಏನು ನಿರ್ಧಾರ ಮಾಡ್ತೀವಿ ಅದಾಕೈತಿ. ಆದ್ರ ನಮ್ಮನ್ನು ಒಡೆದು ಆಳುವಂತ ನೀತಿ ಐತಿ. ರೈತರನ್ನ ಅವ್ರು ಏನೋ ತಿಳ್ಕೊಂಡಾರ, ನಾವು ಯಾವ ಮಗನ ಗುಲಾಮರು ಅಲ್ಲ. ಇವತ್ತೇನಾರ ನಿಮಗೆ ಮಾನ ಮರ್ಯಾದೆ ಅನ್ನೋದಿತ್ತಪ್ಪ ಅಂತಂದ್ರ, ರೈತನ ಮೇಲೆ ಕಾಳಜಿ ಇತ್ತಪ್ಪ ಅಂತಂದ್ರ ಎದ್ದ ತಕ್ಷಣ ನಮಗೆ ಸಿಹಿ ಸುದ್ದಿ ಕೊಡ್ಬೇಕು ಎಲ್ಲರಿಗೂ. ಇವತ್ತು ನಾವು ಕಾರ್ಖಾನೆಯವ್ರಿಗೆ ಬಿಲ್ ಘೋಷಣೆ ಮಾಡಿದ್ವಪ್ಪ, ಮಹಾರಾಷ್ಟ್ರ ಮಾದರಿ ಬಿಲ್ ಘೋಷಣೆ ಮಾಡಿದ್ವು, ನಾವು ಟೋಳಿ ಕೊಡ್ತೀವಿ ಅಂತೇಳಿ. ಅಂದ್ರೆ ನಾವು ಎಲ್ಲರೂ ಭೂಮಿ ಪೂಜೆ ಮಾಡಿ ತಾಯಿ ಕಬ್ಬಗ ಪೂಜೆ ಮಾಡಿ ನಾಡ ಹಬ್ಬ ಆಚರಣೆ ಮಾಡ್ತೀವಿ. ಇಲ್ಲಪ್ಪ ಅಂತಂದ್ರ ನೀವು ಬರುವ ಡಿಸೆಂಬರ್ ಎಂಟನೇ ತಾರೀಕು ಅಧಿವೇಶನಕ್ಕೆ ಏನು ಬರ್ತೀರಿ, ನಿಮ್ಮನ್ನು ರೋಡ್ ಮ್ಯಾಲ ಪ್ರತಿಯೊಬ್ಬ ಮಂತ್ರಿ ಇರ್ಬೋದು, ಶಾಸಕರು ಇರ್ಬೋದು, ರೋಡ್ ಮ್ಯಾಲ ನಿಲ್ಲಿಸಿ ಕೆಲಸದಿಂದ ರಿಪೇರಿ ಮಾಡುವಂತ ಕೆಲಸ ಈ ರೈತ ಕುಲದವರು ಮಾಡ್ತಾರಂತ ಹೇಳಕ್ ಬಯಸ್ತೇನೆ ನಿಮ್ಗೆಲ್ಲರಿಗೂ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಅಲ್ಲಿ ನೋಡ್ರಿ, ಹೊರಗೆ ನೋಡ್ರಿ, ಮಳಿ ನೋಡ್ರಿ ಅಲ್ಲಿ. ಅಂತ ಮಳೆಯಾಗಿ ಇವತ್ತು ನಾವು ಎಲ್ಲ ಸಾವಿರಾರು ಜನ ಸೇರಿದು ತಾವು ಮಟ್ಟ ಮನ್ಯಾಗ ಕೂತು ನೀವೇನು ಈಗ ಲೈವ್ ನೋಡತ್ತೀರಿ, ಲೈವ್ ನೋಡುವಂತಾರ ಎಲ್ಲಾರು ಇವತ್ತು ನನ್ನ ರೈತ ಅಂತಂಬ್ರಿಗೆ ಹೇಳ್ತಾನ, ನಾವು ಬೆಳತನಕ ಕುಂಡಾಲಿದ್ದು ನಮ್ಮದೇ ಆದಂಥ ಹಬ್ಬ ಐತಿ ನಾಳೆ, ನಮ್ಮ ಹಬ್ಬ ನಾಳೆ ಆಚರಣೆ ಮಾಡೋಣ. ಆ ನಂತರ ಇದೇ ಸರ್ಕಲ್ದಾಗ ಎಲ್ಲ ಸಂಘಟನೆಯವರು ಕೂಡಿ, ಎಲ್ಲ ರೈತ ಕುಲದವರು ಕೂಡಿ ಇನ್ನು ಬರುವ ಮಂಗಳವಾರ ದಿವಸ ಇದೇ ವೇದಿಕೆ ನಾವಿಲ್ಲಿ ತಯಾರು ಮಾಡ್ತೀವಿ ಅಂತೇಳಿ ಇವತ್ತೆಲ್ಲ ಒಂದು ನಿರ್ಧಾರ ಮಾಡಿದಾರೆ ನಮ್ಮ ಸಂಘಟನೆಯವರು, ವಕೀಲರ ಸಂಘದವರೆಲ್ಲ ಸೇರಿ. ಅದಕ್ಕಾಗಿ ನಾಳೆ ಒಂದು ದಿವಸ ಬಿಟ್ಟು ನಾಳೆ ನಾವು ಪ್ರತಿಯೊಬ್ಬ ಹಳ್ಳಿ ಹಳ್ಳಿಗೆ ಬಂದು ರೈತರನ್ನ ಅವರಿಗೆ ಒಂದ ಒಳ್ಳೆ ವಿಚಾರ ಹೇಳಿ, ರೈತನ ಹಕ್ಕು ಏನ, ರೈತ ಮಾಡುವಂಥ ಕಾರ್ಯ ಏನ, ನಾವು ಎಲ್ಲಿ ಹೋಗಿ ಏನು ಕೇಳಬೇಕು ಅಂತೇಳಿ ಅವ್ರಿಗೆ ಮನವರಿಕೆ ಮಾಡ್ತೇವೆ. ಎಲ್ಲ ಸಾವಿರಾರು ಜನ, ಲಕ್ಷ ಲಕ್ಷ ಜನ ಬಂದ ಹುಕ್ಕೇರಿ ಸರ್ಕಲ್ದಾಗ ಸೇರ್ರಿ. ನೀವೇನಾರ ಲಕ್ಷ ಜನ ಸೇರಿರಪ್ಪ ಅಂತಂದ್ರ ಇದೇ ಸರ್ಕಲ್ದಾಗ ನಿಮ್ಮ ಕಬ್ಬಿನ ಮಿಲ್ಲ ಘೋಷಣೆ ಆಕೈತಿ. ಅರ್ಥ ಮಾಡ್ಕೋರಿ. ನಾವು ಎರಡು ದಿವಸ ಬಿಟ್ಟು ಮೂರು ದಿವಸ ಟೈಮ್ ಕೊಡತ್ತು ಸರ್ಕಾರ. ಶನಿವಾರ, ರವಿವಾರ, ಸೋಮವಾರ, ಇವತ್ತು ಇಷ್ಟು ದಿವಸ ಟೈಮ್ ಕೊಡ್ತು. ಅಷ್ಟ್ರ ಒಳಗಾಗಿ ನಿರ್ಧಾರ ಆಗದೆ ಹೋತಪ್ಪ ಅಂತಂದ್ರ ಜಿಲ್ಲೆಯ ಮೂಲೆ ಮೂಲೆಯಿಂದ ರೈತರನ್ನ ತಂದು, ಹುಕ್ಕೇರಿ ತಾಲೂಕಿನ ರೈತರು ತಂದು ಬೃಹತ್ ಪ್ರತಿಭಟನೆ ಮುಖಾಂತರ ಜಿಲ್ಲಾಧಿಕಾರಿಗೆ ಎಚ್ಚರಿಕೆ ಗಂಟೆ ಹೇಳಕ್ ಬಯಸ್ತುವು. ತತ್ಕ್ಷಣ ಎಚ್ಚೆತ್ತುಕೊಂಡು ಸಿ ಎಂ ಜೊತೆ ಮಾತಾಡಿ ಎಲ್ಲ ಫ್ಯಾಕ್ಟ್ರಿ ಮಾಲಕರನ್ನ ಮೂಗಿಗೆ ಮೂಗುದಾರ ಹಾಕಿಸಿಂದ ಕಬ್ಬಿನ ಬಿಲ್ಲ ಚಾಲೂ ಮಾಡ್ಬೇಕಂತೇಳಿ ಈಗ ನಮ್ಮ ರೈತ ಸಂಘದಿಂದ ನಾ ಆಗ್ರಹ ಮಾಡ್ತೇನೆ.
ಸರ, ಟ್ರ್ಯಾಕ್ಟರ್ ಮಾಲಕರಿಗೆ ಎಚ್ಚರಿಕೆ ಕೊಡ್ರಿ ಜರ.
ಅದಕ್ಕಾಗಿ ಎಲ್ಲಂತೀರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ?
ಜಯವಾಗಲಿ. ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.